Hi hello friends, welcome back my channel. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಸೂಪರಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಸೊ ಮೊದಲನೇದಾಗಿ ಹೇಳಬೇಕಾದ್ರೆ ಆಲ್ರೆಡಿ ಎಲ್ಲರೂ ತಮ್ಮನೇಲಲ್ಲಿ ನೋಡಿರ್ತೀರಾ. ಸೊ ಇವತ್ತು ಒಂದು ಹೇರ್ ಆಯಿಲ್ನ ರೆಡಿ ಮಾಡಿದ್ದೀನಿ. Home made oil, home made oil ಇದು ತುಂಬ ಚೆನ್ನಾಗಿರುತ್ತೆ. ಹಾಗೆ ನನ್ನ ಹೇರ್ ಬಗ್ಗೆ ನಾನು ಫಸ್ಟ್ ಆಫ್ ಆಲ್ ನಾನು ಹೇಳ್ಕೊಬೇಕಂದ್ರೆ ಅದಕ್ಕಿಂತ ಮುಂಚಿತವಾಗಿ ಈ ಆದಿವಾಸಿ ಹೇರ್ ಆಯಿಲ್ ಅಂತ ಸುಮಾರು ಅಡ್ವರ್ಟೈಸ್ಮೆಂಟ್ಗಳು ಬರುತ್ತೆ, ನೀವು ನೋಡ್ತಾನೆ ಇರ್ತೀರ. ಈ ಮೇನ್ ರೋಡ್ಗಳಲ್ಲೆಲ್ಲ, ಹೈವೇ ರೋಡ್ಗಳಲ್ಲೆಲ್ಲ ಒಂದು ಸೈಡಲ್ಲಿ ಒಂದು ಚಿಕ್ಕ ಚಿಕ್ಕದಾಗಿ ಒಂದು ಕಟ್ಕೊಂಬಿಟ್ಟು ಗೂಡು ಥರ ಕಟ್ಕೊಂಬಿಟ್ಟು ಆಯುರ್ವೇದದ್ದು ಆಯಿಲ್ ಅಂತ ಹಾಕ್ತಾರೆ. ಅದು buy one get one free ಅಂತ ಇರುತ್ತೆ, ತೀರಾ ಕಡಿಮೆ ಇರುತ್ತೆ ಆ ರೀತಿ. ಬಟ್ ಫೈವ್ ಹಂಡ್ರೆಡ್ಗೆಲ್ಲ ಸಿಗುತ್ತೆ ಆಯಿಲು, ತುಂಬ ಚೆನ್ನಾಗಿರುತ್ತೆ, ನಾರು ಬೇರಿರೋ ಅಂಥದ್ದು ಅಂತ ಹೇಳ್ತಾರೆ. ನಾನದು ತೊಗೊಂಡೆ, ನಂಗದು ಅಂತ ಏನು ರಿಸಲ್ಟ್ ಏನು ಕಾಣಿಸ್ಲಿಲ್ಲ. ಬಟ್ ನಾನೇನು ಹೇಳೋದೇನೆಂದರೆ, ಮನೆಯಲ್ಲೇ ಇರುವಂತಹ ಬಳಸೋವಂಥ ಎಣ್ಣೆಯಿಂದನೇ ನಾವು ಒಂದು ಅದ್ಭುತವಾದ ಪೋಷಣೆ ಕೊಡುವಂತಹ, ಹಾಗೆ ಕೂದಲು ಕೂಡ ಗ್ರೋತ್ ಆಗಿ ದಪ್ಪವಾಗಿ ಬೆಳೆಯುವಂಥದ್ದನ್ನು ನಾವು ತಗೊಳ್ಬೋದು, ಮಾಡ್ಕೋಬಹುದು. ಸೊ ಆ ರೀತಿ ಮಾಡಬೇಕಂದ್ರೆ ಒಂದಷ್ಟು ನಾವು ಅದಕ್ಕೆ ಬೇಕಾಗಿರುವಂಥ ಒಂದಷ್ಟು ಸಾಮಗ್ರಿಗಳನ್ನ ತೊಗೊಳ್ಬೇಕಾಗುತ್ತೆ ಅಷ್ಟೇ, ಸಿಂಪಲ್. ಇಲ್ಲಿ ನಾನು ಜಾಸ್ತಿ ಏನು ಬಳಸಿಲ್ಲ, ಸಿಂಪಲ್ ಆಗಿರೋದು ಬಳಸಿದ್ದೀನಿ. ಬಟ್ ತುಂಬ ಚೆನ್ನಾಗಿ ನಮ್ಮ ಕೂದಲಲ್ಲಿರುವಂಥ ಒಂದು ಡ್ಯಾಂಡ್ರಫ್ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ, ಹಾಗೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಹಾಗೆ ತಿನ್ನಾಗಿರೋ ಕೂದಲು ತುಂಬ ತಿಕ್ಕಾಗುತ್ತೆ. ಸೊ ಎಕ್ಸಾಂಪಲ್ ಈಗ ನಂದೇ ನಾನು ಹೇಳ್ತೀನಿ. ಮೊದಲನೇದಾಗಿ ನಾನು ತುಂಬ ಎಷ್ಟು ದಪ್ಪ ಇತ್ತು ನನ್ನ ಕೂದಲು ಅಂದರೆ, ಕರ್ಲಿ ಇದ್ದಾಗ ಸಿಕ್ಕಾಪಟ್ಟೆ ದಪ್ಪ ಇತ್ತು. ಅದಾದಮೇಲೆ ನಾನು ಸ್ಟ್ರೈಟ್ನಿಂಗ್ ಮಾಡಿಸ್ದೆ. ಸೊ ಸ್ಟ್ರೈಟ್ನಿಂಗ್ ಮಾಡಿಸಿದ್ಮೇಲೆ ಏನಾಗೋದು, ತುಂಬ ತಿನ್ನಾಗೋಯ್ತು. ಎಷ್ಟು ತಿನ್ನು ಅಂದರೆ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಷ್ಟು ತಿನ್ನು, ಇಷ್ಟೇ ತಿನ್ನಿದ್ದೀನಿ. ಇಷ್ಟು ತಿನ್ನಾಗಿರುವಂಥ, ಇಷ್ಟು ಎಳು ತೆಳುವಾಗಿರುವಂಥ ಕೂದಲು ನನಗೆ ಇಲ್ಲಿತ್ತು, ಈ ಕೂದಲು ಈ ಜಾಗದಲ್ಲಿ ಇತ್ತು. ಸೊ ಇವಾಗ ಏನಾಗಿದೆ ಅಂದರೆ ಸಿಕ್ಕಾಪಟ್ಟೆ ನನಗೆ ಕೂದಲು ದಪ್ಪ ಆಗ್ತಾಯಿದೆ. ಯಾಕಂದರೆ ನಾನು ಇದನ್ನು ಬಳಸ್ತಾ ಇರ್ತೀನಿ, ರೆಗ್ಯುಲರಾಗಿ ಬಳಸ್ತೀನಿ. ಸೊ ನಾನು ನನಗೆ ಗೊತ್ತಿರುವಂಥ ಇಂಗ್ರೀಡಿಯೆಂಟ್ಸ್ನ ಹಾಕಿ ಮಾಡಿರುವಂಥದ್ದು. I hope ನಿಮಗೂ ಕೂಡ ಇಷ್ಟ ಆಗುತ್ತೆ. ಯಾಕಂದರೆ ಯಾವುದನ್ನೇ ಆದರೂ ಕೂಡ ಒಂದು ಸರಿ ಟ್ರೈ ಮಾಡಿ ನಿಮ್ಗೆ ಅದರ ರಿಸಲ್ಟ್ ಸಿಕ್ಕಿದ್ರೆ ಅದನ್ನು ನೀವು ಕಂಟಿನ್ಯೂ ಮಾಡಿ ಅನ್ನೋದು ನನ್ನ ಅನಿಸಿಕೆ. ಯಾಕಂದರೆ ನಾನೊಂದು ಯಾವುದೇ ಮಾಡೋದಾದರೂ ಕೂಡ ಫಸ್ಟು ನಾನು ಟ್ರೈ ಮಾಡಿರ್ತೀನಿ, ಅದರಲ್ಲಿ ರಿಸಲ್ಟ್ ಸಿಕ್ಕಿದ್ರೆ ಮಾತ್ರ ನಾನು ವಿಡಿಯೋ ಅಪ್ಲೋಡ್ ಮಾಡೋದು. ಹಾಗಾಗಿ ಇವತ್ತು ನಾನು ಮಾಡಿರುವಂಥ ಹೋಮ್ ಮೇಡ್ ಆಯಿಲ್ ಏನಿದೆ, ಸೊ ಅದು ತುಂಬ ಹೆಲ್ದಿಯಾಗಿರುವಂಥದ್ದು. ಅದನ್ನು ನೀವು ಮಾಡ್ಕೊಳ್ಬೇಕು, ಮಾಡ್ಕೊಳ್ಳಬಹುದು, ಮಾಡ್ಕೊಳ್ದೇನೂ ಇರ್ಬೋದು, ಅದು ನಿಮ್ಮಿಷ್ಟ. ನಾನು ಹೇಳುವಂಥದ್ದು ಏನಂದರೆ ತುಂಬ ಚೆನ್ನಾಗಿರುವಂಥದ್ದಾದರೆ ಯಾಕೆ ಒಂದು ಸರಿ ಟ್ರೈ ಮಾಡಬಾರ್ದು ಅನ್ನೋದು ನನ್ನ ಅನಿಸಿಕೆ ಅಷ್ಟೇ. ಇವತ್ತು ನಾನು ಮಾಡಿರುವಂಥ ಒಂದು ಹೋಮ್ ಮೇಡ್ ಆಯಿಲು ನಿಮ್ಗೆ ಇಷ್ಟ ಆಯಿತು ಅಂದರೆ ಸೊ ವಿಡಿಯೋನ ಎಂಡ್ ತನಕ ನೋಡಿ, ಯಾಕಂದರೆ ಇದರಲ್ಲಿ ತುಂಬ ಟಿಪ್ಸ್ಗಳನ್ನ ಕೂಡ ಹೇಳಿದ್ದೀನಿ.
ಹಾಗೆ ಅದನ್ನು ಯಾವ ರೀತಿ ನಾವು ಅದನ್ನು ಬಳಸಬೇಕು, ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅನ್ನೋದೆಲ್ಲನೂ ಕೂಡ ನಾನು ಡೀಟೈಲ್ಡ್ ಆಗಿ ನಾನು ಮಾಡಿದ್ದೀನಿ. ತುಂಬ ಹೆಲ್ದಿಯಾಗಿರೋಂಥ ಹೇರ್ ಆಯಿಲು. ಸೊ ಇದನ್ನು ವಾರದಲ್ಲಿ ಒಂದು ಮೂರು ದಿವಸ ಹಾಕಿದ್ರು ಸಾಕು, ಇಲ್ಲ ವಾರಕ್ಕೆ ಒಂದು ಸರಿ ಹಾಕಿದ್ರು ಸಾಕು. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಸಣ್ಣ ಮಕ್ಕಳಾಗಲಿ ಯಾರು ಬೇಕಾದರೂ ಹಾಕ್ಕೊಳ್ಬೋದು. ಬಟ್ ಒಂದು ಕಂಡೀಷನ್ ಏನಂದರೆ, ನೀವು ಇದೇ ಅಂತಲ್ಲ ಯಾವುದೇ ಹೇರ್ ಆಯಿಲ್ ಅಪ್ಲೈ ಮಾಡಬೇಕಾದ್ರೂ ಕೂಡ ನಾನು ನಿಮ್ಗೆ ಹೇಳೋದೇನೆಂದರೆ, ನಾವು ಹೊರಗಡೆ ಎಲ್ಲ ಓಡಾಡ್ಕೊಂಡು ಬಂದಿರ್ತೀವಿ. ಸೊ ಆಗ ಏನಾಗಿರುತ್ತೆ, ಎಲ್ಲ ನಮ್ಮ ಕೂದಲಿಗೆಲ್ಲ ಡಸ್ಟು, ಫೇಸ್ಗೆಲ್ಲ ಡಸ್ಟೆಲ್ಲ ಬಂದಿರುತ್ತೆ. ಸೊ ನಾವು ಹೊರಗಡೆ ಹೋಗಿ ಬಂದರೆ ನಾವೇನು ಮಾಡ್ತೀವಿ, ನಮ್ಮ ಫೇಸ್ ನೀಟಾಗಿ ಕ್ಲೀನಾಗಿರಬೇಕು ಅಂದರೆ ಸೊ ಹೊರಗಡೆಯಿಂದ ಬಂದಿದ ತಕ್ಷಣವೇ ನಾವು ಫೇಸ್ ವಾಶ್ ಮಾಡೋದು, ಕಾಲು ತೊಳ್ಕೊಳ್ಳೋದು ಈ ರೀತಿ ಮಾಡ್ತೀವಿ. ಸೊ ಅದರಿಂದ ನಮ್ಮ ಒಂದು ಮುಖ ಎಷ್ಟು ಕಾಂತಿಯುತವಾಗಿ ಹಾಗೆ ಯಾವುದೇ ರೀತಿಯ ಡಸ್ಟ್ ಇಲ್ಲದೆ ಇರೋ ಹಾಗೆ ತುಂಬ ಚೆನ್ನಾಗಿ ಆರೋಗ್ಯವಾಗಿರುತ್ತೆ. ಸೊ ಅದೇ ರೀತಿ ನಮ್ಮ ಕೂದಲಿಗೂ ಕೂಡ ನಾವು ಅದೇ ರೀತಿ ಪೋಷಣೆ ಕೊಡಬೇಕಾಗತ್ತೆ. ಪೋಷಣೆ ಅಂದರೆ ಯಾವ ರೀತಿ, ಈಗ ನಾವು ಇವತ್ತು ಬೆಳಗ್ಗೆ ಸ್ನಾನ ಮಾಡ್ಕೊಂಡಿರ್ತೀವಿ, ಆಯಿತಾ? ಸೊ ಅದಾದಮೇಲೆ ಹಿಂದೆಯೇ ನೀವು ಹಾಕ್ಕೊಳ್ಬೋದು, ಇಲ್ಲ ಅಂದರೆ ನೀವು ಸಂಜೆ ಬಂದು ಹಾಕ್ಕೊಳ್ಬೋದು. ಇಲ್ಲ ಇನ್ನೂ ಒಂದು ಬೆಟರ್ ರಿಸಲ್ಟ್ ಏನಂದರೆ, ನಾಳೆ ಬೆಳಗ್ಗೆ ನೀವು ಸ್ನಾನ ಮಾಡ್ತೀರಾ ಅಂದರೆ ಹಿಂದಿನ ದಿವಸ ನೈಟು ಹಾಕ್ಕೊಂಡು ನಾಳೆ ಬೆಳಗ್ಗೆಗೂ ಕೂಡ ನೀವು ಇದನ್ನು ವಾಶ್ ಮಾಡ್ಕೊಳ್ಬೋದು. ಈ ರೀತಿಯೂ ಮಾಡ್ಬೋದು. ಬಟ್ ಆಲ್ಮೋಸ್ಟು ಕೆಲವರು ಹೇರ್ ಆಯಿಲ್ ಹೇಗಿರುತ್ತೆ, ಕೆಲವ್ರಿಗೆ ಹೇರ್ ಹೇಗಿರುತ್ತೆ caring ಅಂತ ಹೇಳಿದ್ರೆ, ನೈಟ್ ಹಾಕ್ಕೊಳ್ತಾರೆ, ಬೆಳಗ್ಗೆಗೆ ವಾಶ್ ಮಾಡ್ತಾರೆ. ಕೆಲವರು ಹಾಫ್ ಆನ್ ಅವರ್ ಮುಂಚಿತವಾಗಿ ಹಾಕ್ಕೊಂಡು ಆಮೇಲೆ ವಾಶ್ ಮಾಡುವಂಥದ್ದಿದೆ. ಕೆಲವರು ಹೇರ್ ತಕ್ಕನಾಗಿ ಇರುತ್ತೆ. ಬಟ್ ನಾನೇನಾದರೆ ರೆಗ್ಯುಲರಾಗಿ ಇವತ್ತು ಹಾಕಿದ್ರೆ ಸೊ ಟೂ ಡೇಸ್ ಆದರೂ ಮಿನಿಮಮ್, ಇವತ್ತು ಮಂಗಳವಾರ ಬುಧವಾರ ಹಾಕ್ಕೊಳ್ತೀನಿ. ಸೊ ಮೇ ಬಿ ಗುರುವಾರ ನೈಟು ಮೂರು ದಿವಸ ಆದರೂ ಒಂದೊಂದು ಸರಿ ಇರಿಸ್ತೀನಿ, ಇಲ್ಲಾಂದರೆ ಗುರುವಾರ ಬೆಳಗ್ಗೆನೇ ವಾಶ್ ಮಾಡಿಬಿಡ್ತೀನಿ. ಸೊ ಈ ರೀತಿಯೆಲ್ಲ ನಾನು ಹೇರ್ ಆಯಿಲ್ನ ನಾನು ಬಳಸ್ತೀನಿ. ಸೊ ಈ ರೀತಿ ಮನೆಯಲ್ಲೇ ಮಾಡ್ಕೊಂಡಿರೋ ಅಂಥದ್ದು ತುಂಬ ಚೆನ್ನಾಗಿರುತ್ತೆ. I hope ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ಈ ವಿಡಿಯೋನ ಎಂಡ್ ತನಕ ನೋಡಿ, ಇಷ್ಟ ಆದರೆ ದಯವಿಟ್ಟು ನೀವು ಇದನ್ನು ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇದೇ ರೀತಿ ಹೊಸ ಹೊಸದಾಗಿ ಪ್ರಯೋಗ ಮಾಡುವಂಥ ಯಾವುದೇ ಆದ ಒಂದು ಹೇರ್ ಆಯಿಲೇ ಆಗಲಿ, ಒಂದು ಫೇಸ್ ವಾಶೇ ಆಗಲಿ, ಒಂದು ಹೊಸ ಪ್ರಯೋಗಗಳನ್ನ ನನ್ನ ಚಾನಲ್ನಲ್ಲಿ ನೀವು ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ.
ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋವಂಥ ಅಲೋವೆರಾದಲ್ಲಿ ಇಲ್ಲಿ ನಾನು ಎಂಟರಿಂದ ಹತ್ತು ಅಲೋವೆರಾನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಇಡೀ ಆಗೋಷ್ಟು ಕರಿಬೇವನ್ನ ತೊಗೊಂಡಿದ್ದೀನಿ. ತುಂಬ ಫ್ರೆಶ್ ಆಗಿರುವಂಥ ಕರಿಬೇವನ್ನ ನಾನು ತೊಗೊಂಡಿದ್ದೀನಿ. ನಂತರ ಇಲ್ಲಿ ನಾನು ಮೂರು ಸ್ಪೂನ್ ಆಗೋಷ್ಟು ನಾನು ಇಲ್ಲಿ ಮೆಂತ್ಯ ಕಾಳನ್ನ ತೊಗೊಂಡಿದ್ದೀನಿ. ಮೆಂತ್ಯ ಕಾಳು ಆದಮೇಲೆ ಇಲ್ಲಿ ನಾನು ದಾಸವಾಳದ ಪೌಡ್ರು ತೊಗೊಂಡಿದ್ದೀನಿ. ತುಂಬ ಡ್ರೈ ಆಗಿರುವಂಥ ಪೌಡರ್ನ ನೀವು ದಾಸವಾಳದ ಹೂವು ಕೂಡ ನೀವು ಬಳಸ್ಬೋದು. ಹಾಗೆ ಇಲ್ಲಿ ಫ್ರೆಶ್ ಆಗಿರುವಂತಹ ಕೊಬ್ಬರಿ ಎಣ್ಣೆನೂ ಕೂಡ ಬಳಸ್ತಾ ಇದ್ದೀನಿ. ನೆಕ್ಸ್ಟು ಇಲ್ಲಿ ನಾನು ಬೆಟ್ಟದ ನೆಲ್ಲಿಕಾಯಿನ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಫ್ರಿಜ್ಜಲ್ಲಿ ಇಡೋ ಇಟ್ಟಿರೋದ್ರಿಂದ ಸ್ವಲ್ಪ ಇದು ಹಾಳಾಗಿರೋ ಥರ ಕಲರ್ ಕಾಣಿಸ್ತಾ ಇದೆ. ಇಷ್ಟೇ ಬೇಕಾಗಿರುವಂಥದ್ದು. ಈ ಬೇಸಿಗೆ ಕಾಲಕ್ಕಂತೂ ತುಂಬ ತಂಪಾಗಿರುವಂತಹ ಒಂದು ಆಯಿಲ್ನ ರೆಡಿ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಾನು ಅಲೋವೆರಾನ ನೀಟಾಗಿ ತೊಳೆದು ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕಟ್ ಮಾಡಿಕೊಂಡು ನಾವು ಮಿಕ್ಸಿ ಜಾರಲ್ಲಿ ಒಂದು ನೀಟಾಗಿ ಒಂದು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರಬೇಕಾಗುತ್ತೆ. ಅದ್ರ ಜೊತೆಗೆ ಇಲ್ಲಿ ನಾನು ತರಿ ತರಿಯಾಗಿ ನಾನು ಮೆಂತ್ಯ ಕಾಳನ್ನ ನಾನು ಇಲ್ಲಿ ಕಲ್ಲಲ್ಲಿ ಪುಡಿ ಮಾಡ್ಕೊಂಡಿದ್ದೀನಿ. ಬೇಕಾದರೆ ನೀವು ಮಿಕ್ಸಿ ಜಾರಲ್ಲೂ ಕೂಡ ಇದನ್ನು ಪುಡಿ ಮಾಡ್ಕೊಳ್ಬೋದು. ನಾನು ಮಿಕ್ಸಿ ಜಾರಿಗೆ ಅದನ್ನು ಹಾಕಿರೋದ್ರಿಂದ ಇಲ್ಲಿ ಒಂದು ಕಡೆ ಸ್ವಲ್ಪ ಬೇಗ ಆಗಲಿ ಅನ್ನೋದಕ್ಕೋಸ್ಕರ ಕಲ್ಲಲ್ಲಿ ಇದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ತರಿ ತರಿಯಾಗಿರುವಂಥ ಮೆಂತ್ಯ ಕಾಳು ಕೂಡ ನಾನು ಇದನ್ನು ಪುಡಿ ಮಾಡಿಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ನಾನು ಇಲ್ಲಿ ಈ ಅಲೋವೆರಾನ ಏನಿದೆ ಅದನ್ನು ಕೂಡ ಇಲ್ಲಿ ನೀಟಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಕೂಡ ನಾನು ಒಂದು ಸಪ್ರೇಟಾಗಿ ಒಂದು ಬೌಲ್ಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ನೆಕ್ಸ್ಟು ಇದಾದಮೇಲೆ ನಾನು ಇವಾಗ ಬೆಟ್ಟದ ನೆಲ್ಲಿಕಾಯಿನ ನಾನು ನೀಟಾಗಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಬೆಟ್ಟದ ನೆಲ್ಲಿಕಾಯಿನ ನೀವು ಕಟ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಅದು ಸಪ್ರೇಟ್ ಬೀಜ ಮಾಡಬೇಕಾಗತ್ತೆ. ಹಾಗೆ ಇಲ್ಲಿ ಸ್ವಲ್ಪ ಸೈಡಲ್ಲಿ ಎಲ್ಲ ಹೋಗಿರುವಂಥ ಸ್ವಲ್ಪ ಹಳೇದು ಅಂದರೆ ಕೊಳ್ತಿರೋ ಅಂಥದ್ದು ಏನಾದರೂ ಇದ್ದರೆ ಅದನ್ನೆಲ್ಲ ಸ್ವಲ್ಪ ಸೈಡಿಂದ ತೆಗೆದು ನೀಟಾಗಿ ಇದನ್ನು ಇದನ್ನು ಕೂಡ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಹಳೇದು ಆಗಿರೋ ಥರ, ಅಂದರೆ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಈ ರೀತಿ ಆಗಿದೆ ಅಷ್ಟೇ. ಸ್ವಲ್ಪ ನೀರು ಹಾಕಿ ಇದನ್ನು ನಾನು ರುಬ್ಬಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಅರ್ಧ ಕೆ ಜಿ ಆಗುವಷ್ಟು ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ಇದನ್ನು ಕೂಡ ಒಂದು ಸಪ್ರೇಟ್ ಬೌಲ್ಗೆ ಹಾಕಿಟ್ಕೊಂಡಿದ್ದೀನಿ. ನೆಕ್ಸ್ಟು ಇದೇ ಮಿಕ್ಸಿ ಜಾರಿಗೆ ನಾವು ಕರ್ಬೇವನ್ನ ಹಾಕ್ಕೊಳ್ಬೇಕಾಗುತ್ತೆ. ಈ ಕರ್ಬೇವನ್ನ ಇಲ್ಲಿ ಪೌಡ್ರ್ ಆಗೋದಿಲ್ಲ, ಯಾಕಂದರೆ ಇಲ್ಲೆಲ್ಲ ಇದನ್ನೆಲ್ಲ ನೀರಿನ ಅಂಶ ಇರುವಂಥದ್ದನ್ನೆಲ್ಲ ಫಸ್ಟೇ ರುಬ್ಬಿರೋದ್ರಿಂದ ಸ್ವಲ್ಪ ನೀರು ಹಾಕಿ ಇದಕ್ಕೆ ರುಬ್ಬಬೇಕಾಗುತ್ತೆ. ಹಾಗಾಗಿ ಇದಕ್ಕೂ ಸ್ವಲ್ಪ ಸ್ವಲ್ಪ ಜಾಸ್ತಿ ಏನು ಹಾಕೋಕೆ ಹೋಗ್ಬೇಡಿ, ರುಬ್ಬೋದಕ್ಕೆ ಬೇಕಾಗಿರುವಷ್ಟು ಹಾಕಿದ್ರೆ ಸಾಕಾಗುತ್ತೆ. ಇಲ್ಲಿ ನಾನು ನೀರು ಹಾಕಿ ಇದನ್ನು ಕೂಡ ರುಬ್ಕೊಂಡು ಬಂದಿದ್ದೀನಿ. ಇದನ್ನು ಕೂಡ ಸಪ್ರೇಟಾಗಿ ಒಂದು ಬೌಲ್ಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ತುಂಬ ಎಷ್ಟು ಚೆನ್ನಾಗಿ ಹಸಿರಾಗಿ ತುಂಬ ಚೆನ್ನಾಗಿದೆ, ಪರಿಮಳ ಮಾತ್ರ ಸಿಕ್ಕಾಪಟ್ಟೆ ಸಖತ್ತಾಗಿ ಬರ್ತಾ ಇರುತ್ತೆ ಫ್ರೆಂಡ್ಸ್ ನಿಜವಾಗ್ಲೂ. ಇವಾಗ ನಾನು ಇದನ್ನೆಲ್ಲ ಯಾವ ರೀತಿ ಒಂದು ಮೆಥಡ್ನಲ್ಲಿ ಹಾಕಬೇಕು, ಯಾವ ರೀತಿ ರೆಡಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈಗ ಇಲ್ಲಿ ನಾನು ತೊಗೊಂಡಿರುವಂಥ ದಾಸವಾಳದ ಪುಡಿಯನ್ನು ನಾನು ಇಲ್ಲಿ ಐದು ಸ್ಪೂನ್ ಆಗೋಷ್ಟು ಮಾತ್ರ ನಾನು ತೊಗೊಂಡಿದ್ದೀನಿ. ಈ ಒಂದು ಮೆಷರ್ಮೆಂಟಿಗೆ ಐದು ಸ್ಪೂನ್ ಆಗೋಷ್ಟು ದಾಸವಾಳದ ಪುಡಿ ತೊಗೊಂಡ್ರೆ ಸಾಕಾಗುತ್ತೆ. ಇದು ತುಂಬ ಚೆನ್ನಾಗಿದೆ ಕ್ವಾಲಿಟಿ ಆಗಲಿ, ಮತ್ತು ಇದು ಒಳ್ಳೆ ನನಗೆ ತುಂಬ ಇಷ್ಟಪಟ್ಟಿರುವಂಥದ್ದು. ಆನ್ಲೈನಲ್ಲಿ ನಾನು ಪರ್ಚೇಸ್ ಮಾಡಿದೆ ಇದನ್ನು. ನೀವು ಬೇಕಾದರೆ ಇದನ್ನು ಒಂದು ಹೂವನ್ನು ಕೂಡ ನೀವು ಇದನ್ನು ತೊಗೊಳ್ಬೋದು. ಹೂವಾದರೆ ಡೈರೆಕ್ಟಾಗಿ ನೀವು ಆಯಿಲ್ ಬೇಯಿಸಬೇಕಾದ್ರೆ ಅದನ್ನು ಹಾಕ್ಕೊಳ್ಬೋದು. ಇಲ್ಲಿ ನಾನು ಪೌಡ್ರು ನನಗೆ ರೆಡಿಮೇಡ್ ಸಿಕ್ಕಿರೋದ್ರಿಂದ ನಾನು ತೆಗೆದು ಇಟ್ಕೊಂಡಿದ್ದೆ. ನನಗೆ ಎಲ್ಲದಕ್ಕೂ ತುಂಬಾ ತುಂಬಾ ಯೂಸ್ ಆಗ್ತಿತ್ತು. ಹಾಗಾಗಿ ಇದನ್ನು ನಾನು ಬಳಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ನಾನು ಒಂದು ಅಳತೆ ಪ್ರಕಾರವಾಗಿ ನಾನು ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ. ಈ ಸ್ಪೂನಲ್ಲಿ ಇದನ್ನು ನಾನು ಐದು ಸ್ಪೂನ್ ಆಗೋಷ್ಟು ನಾನು ತೊಗೊಂಡಿದ್ದೀನಿ. ಇವಾಗ ಇಷ್ಟೆಲ್ಲ ರೆಡಿ ಮಾಡಿಕೊಂಡು ಇವಾಗ ಇದನ್ನು ನಾವು ಒಂದು ದಪ್ಪ ತಳದ ಪಾತ್ರೆಯಲ್ಲಿ ಚೆನ್ನಾಗಿ ಇದನ್ನು ಕಾಯಿಸ್ಬೇಕಾಗುತ್ತೆ. ಇವಾಗ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇರುವಂಥ ಇದೊಂದು ಕೊಬ್ಬರಿ ಎಣ್ಣೆಯನ್ನು ನಾನು ಧರ್ಮಸ್ಥಳದಲ್ಲಿ ತೊಗೊಂಡ್ಬಂದೆ. ತುಂಬ ಪರಿಶುದ್ಧವಾದ ಎಣ್ಣೆ ಬೇಕಾದರೆ ನೀವು ಅಲ್ಲೇ ಹೋಗಬೇಕಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಎಣ್ಣೆ ಕಾಯಿಸೋಕ್ಕೋಸ್ಕರ ಅಂತಲೇ ಇಟ್ಕೊಂಡಿರುವಂಥ ಒಂದು ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ಪ್ರತಿಯೊಂದನ್ನು ಕೂಡ ಹೀಗೆ ಹಾಕ್ಕೊಳ್ತಾ ಇದ್ದೀನಿ. ಬೆಟ್ಟದ ನೆಲ್ಲಿಕಾಯಿನೂ ಹಾಕ್ಕೊಂಡೆ, ಹಾಗೆ ಅಲೋವೆರಾ ಜೆಲ್ದು ಏನಿದೆ ಅದನ್ನೆಲ್ಲನೂ ಕೂಡ ರುಬ್ಬಿರುವಂಥದ್ದನ್ನು ಕೂಡ ಹಾಕಿದೆ. ಹಾಗೆ ಇಲ್ಲಿ ನಾನು ಕರಿಬೇವು ಏನು ರಸ ತೊಗೊಂಡಿದ್ದೆ, ಅಂದರೆ ರುಬ್ಬಿಟ್ಕೊಂಡಿದ್ನು, ಅದನ್ನು ಕೂಡ ಇದನ್ನು ನೀಟಾಗಿ ಎಲ್ಲನೂ ಕೂಡ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಈಗ ನಾವು ಈ ದಾಸವಾಳದ ಪೌಡ್ರ್ ಏನಿದೆ ಅದನ್ನು ಕೂಡ ಇವಾಗ ಇದ್ರ ಜೊತೆಗೆ ಒಟ್ಟಿಗೆ ಎಲ್ಲನೂ ಕೂಡ ಹಾಕ್ಕೊಳ್ಬೇಕಾಗತ್ತೆ. ಎಲ್ಲ ಕೂಡ ಹಾಕ್ಕೊಂಡು ಒಂದು ಮೀಡಿಯಮ್ ಉರಿಯಲ್ಲಿ ನಾವು ಇದನ್ನು ನಾವು ಚೆನ್ನಾಗಿ ಬೇಯಿಸಬೇಕಾಗುತ್ತೆ. ಇಲ್ಲಿ ನಾನು ಮೆಂತ್ಯದ ಕಾಳನ್ನು ಕೂಡ ಹಾಕಿದ್ದೀನಿ. ಹಾಗೆ ಇಲ್ಲಿ ನೀವು ಲೆಕ್ಕ ಹಾಕ್ತಾ ಇರ್ಬೋದು, ಐದು ಸ್ಪೂನ್ ಆಗುವಷ್ಟು ನಾನು ಇಲ್ಲಿ ದಾಸವಾಳದ ಪುಡಿಯನ್ನು ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನಾನು ಕೊಬ್ಬರಿ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ನೀವು ಬೇಕಾದರೆ ಕೊಬ್ಬರಿ ಎಣ್ಣೆ ಜೊತೆಗೆ ನೀವು ಇಲ್ಲಿ ಹರಳೆಣ್ಣೆ ಕೂಡ ಬಳಸ್ಬೋದು. ಹರಳೆಣ್ಣೆ ತುಂಬ ತಂಪಾಗಿರುತ್ತೆ, ಹಾಗಾಗಿ ಅದನ್ನು ಈ ಬೇಸಿಗೆ ಟೈಮಲ್ಲಂತೂ ಬಳಸೋದಷ್ಟು ತುಂಬಾ ಒಳ್ಳೆಯದು. ಕೂದಲಿಗೆ ತುಂಬ ತಂಪು ಸಿಗುತ್ತೆ. ಹಾಗೆ ಒಂದು ತುಂಬ ದಟ್ಟವಾದ ದಪ್ಪವಾದ ಕೂದಲನ್ನ ಬರಬೇಕು ಅಂದರೆ ನಾವು ಖಂಡಿತವಾಗ್ಲೂ ಈ ಕೊಬ್ಬರಿ ಎಣ್ಣೆ ಜೊತೆಗೆ ಹರಳೆಣ್ಣೆನೂ ಕೂಡ ಮಿಕ್ಸ್ ಮಾಡ್ಕೋಬಹುದು. ಕೆಲವರಿಗೆ ಹರಳೆಣ್ಣೆ ಇಷ್ಟ ಆಗೋದಿಲ್ಲ ಅನ್ನೋರಿಗೆ ಕೊಬ್ಬರಿ ಎಣ್ಣೆ ಕೂಡ ಇದನ್ನು ಬಳಸ್ಬೋದು. ಆಪ್ಷನಲ್ ಆಗಿ ನೀವು ಹರಳೆಣ್ಣೆನ ಬಳಸ್ಕೊಳ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಲ್ಲನೂ ಕೂಡ ನಾನು ಇದನ್ನು ಸಣ್ಣ ಉರಿ ಮಾಡಿಕೊಂಡು, ಒಂದು ಮಧ್ಯಮ ಉರಿ ಮಾಡಿಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಇದಕ್ಕೆ ಟೈಮ್ ತೊಗೊಂಡಿರೋದು ಎರಡು ಗಂಟೆಗಳ ಕಾಲ ಸಣ್ಣ ಉರಿ ಮಾಡಿಕೊಂಡು, ಅಂದರೆ ಮೀಡಿಯಮ್ ಉರಿನೂ ಅಲ್ಲ, ಸಣ್ಣ ಉರಿಯೂ ಅಲ್ಲ, ಅದಕ್ಕಿಂತ ಮೀಡಿಯಮ್ ಉರಿಗಿಂತ ಸ್ವಲ್ಪ ಕಡಿಮೆ ಉರಿಯಲ್ಲಿ ಇದನ್ನು ಚೆನ್ನಾಗಿ ನಾವು ಬೇಯಿಸ್ಕೊಳ್ತಾ ಇದ್ದೀವಿ. ಯಾಕಂದರೆ ಇಲ್ಲಿ ನಾನು ಎಣ್ಣೆ ಹಾಕಿರೋದು ಎಷ್ಟಿದೆ ಅಂದರೆ ನನಗಿಲ್ಲಿ ನಾನ್ನೂರು ಎಮ್ ಎಲ್ ಇದ್ದೀನಿ, ಅಂದರೆ ಅರ್ಧ ಲೀಟ್ರಿಗಿಂತ ಸ್ವಲ್ಪ ಕಡಿಮೆ ಇರೋಷ್ಟು ನಾನು ಇಲ್ಲಿ ಎಣ್ಣೆನ ತೊಗೊಂಡಿದ್ದೀನಿ. ಕೈ ಬಿಡದೇ ಇರೋ ಹಾಗೆ ನೀವು ಇದನ್ನು ನೀವು ತಿರುಗಿಸ್ತಾ ಇರಬೇಕಾಗುತ್ತೆ, ಇಲ್ಲ ಅಂದರೆ ಪಾತ್ರೆ ತಳ ಹಿಡಿಯುವ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಮಧ್ಯೆ ಮಧ್ಯೆ ಅವಾಗವಾಗ ಇದನ್ನು ಬಂದು ಬಂದು ನಾನು ಕೈ ಆಡಿಸ್ತಾ ಇದ್ದೆ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ ಎಣ್ಣೆ ಅಂಶ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಹಾಕಿರುವಂಥ ಪ್ರತಿಯೊಂದು ಕೂಡ ಇಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗಿ ಎಣ್ಣೆ ಬಿಟ್ಕೊಳ್ತಾ ಇದೆ. ಈ ರೀತಿ ನಾವು ಅವಾಗವಾಗ ನಾವು ಬಂದು ಕೈ ಆಡಿಸ್ತಾ ಇರಬೇಕು. ಅಲ್ಲೇ ಇರೋದಕ್ಕಾಗಲ್ಲ ಅನ್ನೋರು ಇದು ಸ್ವಲ್ಪ ಎಗರೋ ಅಂಥ ಚಾನ್ಸಸ್ ಇರುತ್ತೆ, ಈ ಗೋಡೆಗಳ ಮೇಲೆಲ್ಲ ಎಗರುತ್ತಾ ಇರುತ್ತೆ. ಹಾಗಾಗಿ ಇದನ್ನು ಪ್ಲೇಟ್ ಮುಚ್ಚಿ ನೀವು ಇದನ್ನು ಚೆನ್ನಾಗಿ ಬೇಯಿಸಬೇಕಾಗುತ್ತೆ. ಎಷ್ಟು ಬೇಯಿಸಬೇಕಾಗುತ್ತೆ ಅಂದರೆ ನೀವು ಬೇಯ್ತಾ ಬೇಯ್ತಾ ಇದು ಈ ರೀತಿ ನೊರೆ ಬರುತ್ತೆ. ಈ ರೀತಿ ನೊರೆ ಬಂತು ಅಂದರೆ ಆಲ್ಮೋಸ್ಟ್ ಇದು ಎಣ್ಣೆ ತಯಾರಾಗ್ತಾ ಇದೆ ಅಂತಲೇ ಅರ್ಥ.
ಈಗ ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ಆಯಿಲ್ ಅಂಶ ಅನ್ನೋದು ಕಡಿಮೆ ಇರುತ್ತೆ. ಯಾಕಂದರೆ ಇದ್ರಲ್ಲಿ ನಾನು ಹಾಕಿರುವಂಥದ್ದು ಯಥೇಚ್ಛವಾಗಿ ಇಲ್ಲಿ ನಾನು ತುಂಬ ಜಾಸ್ತಿಯಾಗಿ ಬೇಕಾಗಿರುವಂಥದ್ದನ್ನು ಬೆಟ್ಟದ ನೆಲ್ಲಿಕಾಯಿನ ಹಾಕಿದ್ದೀನಿ. ಈ ಬೆಟ್ಟದ ನೆಲ್ಲಿಕಾಯಿಲಿ ವಿಟಮಿನ್ ಹಾಗೂ ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಆಗಿರುತ್ತೆ. ಹಾಗೆ ಈ ಕಾಯಿಂದ ಮಾಡಿರುವಂಥ ಒಂದು ಎಣ್ಣೆನ ತಲೆಗೆ ಹಚ್ಚೋದ್ರಿಂದ ಕೂದಲಿನ ಬೇರು ಗಟ್ಟಿಯಾಗಿಸುತ್ತೆ ಮತ್ತು ದಟ್ಟವಾಗಿ ಬೆಳೆಯೋದಕ್ಕೆ ಸಹಾಯ ಕೂಡ ಮಾಡುತ್ತೆ. ಇನ್ನು ಇದಕ್ಕೆ ನಾನು ಬಳಸಿರೋ ಅಂಥದ್ದನ್ನು ನಾನು ಇಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಅಲೋವೆರಾ ಕೂಡ ಬಳಸ್ಕೊಂಡಿದ್ದೀನಿ. ಈ ಅಲೋವೆರಾ ಒಂದು ಹೇರ್ ಮಾಸ್ಕ್ ಆಗಿ, ಹಾಗೆ ಇದು ಅಲೋವೆರಾಯಿಂದ ತುಂಬ ತುಂಬಾ ಉಪಯೋಗ ಸಿಗುತ್ತೆ. ಇದು ಒಂದು ಕೂದಲಿಗೆ ಆಗಲಿ ಒಂದು ಮುಖದಕ್ಕೆ ಆಗಲಿ ತುಂಬ ಚೆನ್ನಾಗಿ ನಮಗೆ ವರ್ಕೌಟ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಕೂದಲಿಗೆ ಯಾವ ರೀತಿ ರಕ್ಷಣೆ ಕೊಡುತ್ತೆ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಹೇರ್ ಮಾಸ್ಕ್ ಆಗಿ ಬಳಸ್ಬೋದು, ಹಾಗೆ ಕೂದಲಿನ ಬೆಳವಣಿಗೆಗೆ ಇದು ಒಂದು ಒಳ್ಳೆಯ ರಕ್ಷಣೆಯನ್ನು ಕೊಡುತ್ತೆ. ನೆಕ್ಸ್ಟು ಇಲ್ಲಿ ದಾಸವಾಳದ ರ ಪೌಡ್ರನ್ನು ಕೂಡ ನಾನು ತೊಗೊಂಡಿದ್ದೀನಿ. ಈ ದಾಸವಾಳದ ರಸದಿಂದ ಕೂದಲಿನ ರಕ್ತ ಪರಿಚಲನೆಯನ್ನು ಹೆಚ್ಚಿಸುತ್ತೆ. ಹಾಗಾಗಿ ಹೊಸ ಕೂದಲಿನ ಬೆಳವಣಿಗೆಗೆ ಉತ್ತೇಜನ ನೀಡುತ್ತೆ. ಹಾಗಾಗಿ ನಾವು ಇಲ್ಲಿ ನಾವು ದಾಸವಾಳದ ಪೌಡರ್ ಇಲ್ಲ ಅಂದರೆ ದಾಸವಾಳನೇ ಕೂಡ ನಾವು ನಾವು ಇದನ್ನು ತೊಗೊಂಡು ಒಂದು ಹೂ ಕೂಡ ಬೇಕಾದರೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬಹುದು. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ದಪ್ಪ ತಳದ ಪಾತ್ರೆ ಇಟ್ಕೊಂಡಿದ್ರು ಕೂಡ ಇದು ಎಷ್ಟು ತಳ ಹಿಡಿದಿದೆ ಅಂತ. ಯಾಕಂದರೆ ಒಂದು ಇಲ್ಲಿ ಈ ಕೇವಲ ಎರಡು ಗಂಟೆಗಳಷ್ಟೇ ನಾನು ಇಲ್ಲಿ ಇದನ್ನು ಒಂದು ಎಣ್ಣೆನ ಬೇಯಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾವು ವರ್ಷಗಟ್ಟಲೆ ಇಟ್ಕೊಳ್ಬೇಕಾಗಿರೋ ಎಣ್ಣೆ ಆದರೆ ದಯವಿಟ್ಟು ಇದನ್ನು ಒಂದು ದಿನಗಳ ಕಾಲ ಇದನ್ನು ಚೆನ್ನಾಗಿ ಒಂದು ಸಣ್ಣ ಉರಿಯಲ್ಲಿ ಇದನ್ನು ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಆದರೆ ಇಲ್ಲಿ ನಾವು ತಕ್ಷಣಕ್ಕೆ ಅಂದರೆ ಸ್ವಲ್ಪ ದಿನಗಳ ಮಟ್ಟಿಗೆ, ಅಂದರೆ ಒಂದು ಹದಿನೈದು ದಿವಸ ಇಲ್ಲ ಒಂದು ತಿಂಗಳುಗಳ ಮಟ್ಟಿಗೆ ಬೇಕಾಗಿರುವಷ್ಟು ನಾನಿಲ್ಲಿ ತಯಾರು ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ನೀಟಾಗಿ ಸೋಸ್ಕೊಂಡು ನಾನು ಇದನ್ನು ಒಂದು ಬೌಲ್ಗೆ ಇಲ್ಲ ಒಂದು ಗಾಜಿನ ಬಾ ಪಾತ್ರೆಗೆ ಇಲ್ಲ ಒಂದು ಬಾಟಲ್ಗೆ ಹಾಕಿಟ್ಕೊಂಡ್ರೆ ಸಾಕಾಗುತ್ತೆ. ರೆಡಿಯಾಗಿದೆ. ತುಂಬ ಚೆನ್ನಾಗಿ ಇಲ್ಲಿ ವರ್ಕೌಟ್ ಆಗುತ್ತೆ. ಯಾಕಂದರೆ ಈ ಬೇಸಿಗೆಗೆ ಅಂತೂ ಒಳ್ಳೆ ತಂಪಾಗಿರುವಂತಹ ಎಣ್ಣೆ ರೆಡಿಯಾಗಿದೆ. ತುಂಬ ಚೆನ್ನಾಗಿದೆ. ನೀವೇ ನೋಡ್ತಾ ಇದ್ದೀರಲ್ಲ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಲ್ಲ ಹಾಕಿರುವಂಥ ಪದಾರ್ಥಗಳಿಂದ ಬಿಟ್ಟಿರುವ ರಸದಿಂದ ಈ ಕಲರ್ ಬಂದಿದೆ. ತುಂಬ ಚೆನ್ನಾಗಿದೆ. ಇದನ್ನು ನಾನು ಇವಾಗ ಯಾವ ರೀತಿ ಬಳಸ್ಕೊಳ್ತೀನಿ ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ವಿಟಮಿನ್ ಕ್ಯಾಪ್ಸೂಲ್ ಏನಿದೆ, ವಿಟಮಿನ್ ಬಿ ಕ್ಯಾಪ್ಸೂಲ್ ಅಂತ ಏನಿದೆ ಅದನ್ನು ಕೂಡ ಒಂದೇ ಒಂದು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಒಬ್ಬರಿಗೆ ಇದು ಒಂದು ಕ್ಯಾಪ್ಸೂಲ್ ಆದರೆ ಸಾಕಾಗುತ್ತೆ. ಇಲ್ಲಿ ಮೂರು ಜನ ಏನಾದರೂ ತಲೆ ಕೂದಲಿಗೆ ಎಣ್ಣೆನ ಅಪ್ಲೈ ಮಾಡ್ತಾ ಇರೋದೇ ಆದರೆ ಅಟ್ಲೀಸ್ಟ್ ಎರಡಾದರೂ ನೀವು ಕ್ಯಾಪ್ಸೂಲ್ ಹಾಕಬೇಕಾಗುತ್ತೆ. ಇಲ್ಲಿ ನಾನು ಒಬ್ರಿಗೋಸ್ಕರ ಅಂದ್ಬಿಟ್ಟು ಇಲ್ಲಿ ಒಂದು ನಾನು ಕ್ಯಾಪ್ಸೂಲ್ ಹಾಕಿ ಇಲ್ಲಿ ನನಗೆ ಬೇಕಾಗಿರೋಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಮಿನಿಮಮ್ ಅಂದರೂ ಒಂದು ಐದರಿಂದ ಆರು ಸ್ಪೂನ್ ಆಗೋಷ್ಟು ನಾನು ಎಣ್ಣೆನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಎರಡನ್ನೂ ಕೂಡ ಒಂದು ನೀಟಾಗಿ ನಾನು ಇಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಕಲರ್ನ ನೀವು ನೋಡ್ತಾ ಇದ್ದೀರಲ್ಲ, ಇದು ಇನ್ನೂ ಹೆಚ್ಚಾಗಿ ನೀವು ಇದನ್ನು ಬೇಯಿಸೋದ್ರಿಂದ ನಿಮಗೆ ತುಂಬ ವರ್ಷಗಳ ಕಾಲ, ಅಂದರೆ ಅಟ್ಲೀಸ್ಟ್ ಒಂದು ಆರು ತಿಂಗಳಿಂದ ಒಂದು ವರ್ಷಗಳ ಕಾಲ ಬರುತ್ತೆ. ಇದನ್ನೆಲ್ಲ ಒಂದು ದಪ್ಪ ತಳದ ಪಾತ್ರೆಯಲ್ಲಿ ಇಡೀ ದಿವಸ ನಾವು ಚೆನ್ನಾಗಿ ಬೇಯಿಸಿದ್ರೆ ಖಂಡಿತವಾಗ್ಲೂ ಒಂದು ಒಳ್ಳೆ ರಿಸಲ್ಟ್ ನಮಗೆ ಸಿಗುತ್ತೆ. ಇದನ್ನೆಲ್ಲ ರೆಡಿ ಆದಮೇಲೆ ನಾನು ಇದು ಫುಲ್ಲು ತಣ್ಣಗಾಗಕ್ಕೆ ಬಿಟ್ಟ ಮೇಲೆ ಇದನ್ನು ನಾನು ರೆಡಿ ಮಾಡ್ಕೊಂಡಿರುವಂಥ ಆಯಿಲ್ ಏನಿದೆ ಇದ್ರ ಜೊತೆಗೆ ಬೇಕಾದರೆ ನೀವು ಹರಳೆಣ್ಣೆನ ಈವಾಗಲೂ ಕೂಡ ನೀವು ಅಪ್ಲೈ ಮಾಡ್ಬೋದು. ಹಾಕ್ಕೊಂಡು ಕೂಡ ಇದನ್ನು ಚೆನ್ನಾಗಿ ನಾವು ಒಂದು ಕೂದಲಿಗೆ ಒಳ್ಳೆ ನಾವು ಮಸಾಜ್ ಕೊಟ್ಟು ನಾವು ಚೆನ್ನಾಗಿ ಎಣ್ಣೆನ ಹಾಕ್ಕೊಂಡು ಅಟ್ಲೀಸ್ಟ್ ಒಂದು ಎರಡು ದಿವಸ ಆದರೂ ಕೂಡ ಇದನ್ನು ಬಿಟ್ಟರೆ ನಿಜವಾಗ್ಲೂ ಒಂದು ಒಳ್ಳೆ ತಂಪು ಕೂಡ ನಮ್ಮ ತಲೆಗೆ ಅದು ಬರುತ್ತೆ. ಹಾಗಾಗಿ ಆ ಥರ ಒಂದು ಅದಕ್ಕೂ ಮಸಾಜ್ ಸಿಕ್ಕುತ್ತೆ. ಹಾಗೆ ಇಲ್ಲಿ ಒಂದು ರಿಲ್ಯಾಕ್ಸ್ ಸಿಕ್ಕಿದಾಗ ಕೂದಲು ಕೂಡ ಒಳ್ಳೆ ಚೆನ್ನಾಗಿ ಪೋಷಣೆ ಕೊಡುವಂಥದ್ದು ಆಗುತ್ತೆ. ಹಾಗೆ ಇಲ್ಲಿ ಈ ಕೂದಲು, ಈ ಬಿಳಿ ಕೂದಲು ಆಗಿರುವಂಥದ್ದೆಲ್ಲ ಒಂದು ಕಪ್ಪು ಕೂದಲಿಗೆ ಟರ್ನ್ ಆಗಿ ಇದು ಕೂದಲನ್ನ ನಮಗೊಂದು ಒಳ್ಳೆ ರೀತಿಯಾಗಿ ರಕ್ಷಣೆಯನ್ನು ಕೂಡ ಕೊಡುತ್ತೆ. ವಾರಕ್ಕೆ ಎರಡು ಸಾರಿ ಆದರೂ ಅಟ್ಲೀಸ್ಟ್ ಈ ರೀತಿ ಹಾಕ್ಕೊಳ್ಳಿ. ನೀವು ನೋಡ್ತಾ ಇದ್ದೀರಲ್ಲ, ನಾನು ಪೂರ್ತಿ ಕೂದಲಿಗೆ ಚೆನ್ನಾಗಿ ಅಪ್ಲೈ ಮಾಡಿದ್ದೀನಿ. ಎರಡು ದಿವಸ ಆದರೂ ಕೂಡ ಇದು ನನ್ನ ಕೂದಲಲ್ಲಿ ಹೀಗೆ ಇರುತ್ತೆ. I hope ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋ ಯಾವ ರೀತಿ ಬಂತು, ಹಾಗೆ ಈ ಎಣ್ಣೆ ನಿಮ್ಗೆ ಎಷ್ಟು ಇಷ್ಟ ಆಯಿತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.